ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಷಿಯಮಿನ ಕ್ಲೋರೈಡ್ಗಳು ಮತ್ತು ಸಲ್ಫೇಟ್ಗಳು ನೀರಿಗೆ ಶಾಶ್ವತ ಗಡಸುತನವನ್ನು ಕೊಡ್ತವೆ ಅಂತ ಗೊತ್ತು ನಿಮಗೆ. ಇದನ್ನು ಪ್ರತ್ಯೇಕ ಮಾಡಲಿಕ್ಕೆ ಬಹಳ ಸುಲಭವಾದಂತಹ ವಿಧಾನ ಅಂದರೆ ಸೋಡಿಯಂ ಅಲ್ಯೂಮಿನಿಯಂ ಸಿಲಿಕೇಟ್ ಅನ್ನುವಂತಹ ರಾಸಾಯನಿಕ ವಸ್ತು. ಇದು ಸ್ಪಾಂಜ್ ಥರ ಇರ್ತದೆ, ರಂಧ್ರಯುಕ್ತವಾದಂತಹ ವಸ್ತು ಇದು. ಇದು ಪ್ರಕೃತಿಯಲ್ಲಿ ಸಿಕ್ಕಿದರೆ ಇದನ್ನು ಜಿಯೋಲೈಟ್ ಅಂತ ಕರೀತಾರೆ. ಇದು ಯಾವ ರೀತಿಯಲ್ಲಿ ಇದು ಕೆಲಸ ಮಾಡ್ತದೆ ಅಂದರೆ, ಈ ಕ್ಯಾಲ್ಸಿಯಂ ಅಥವಾ ಮ್ಯಾಗ್ನೀಷಿಯಮ್ ಇರುವಂತಹ ನೀರು, ಕ್ಯಾಲ್ಸಿಯಂ ಅಥವಾ ಮ್ಯಾಗ್ನೀಷಿಯಮ್ನ ಸಲ್ಫೇಟ್ ಅಥವಾ ಕ್ಲೋರೈಡ್ ಇರುವಂತಹ ನೀರು ಇದೆಯಲ್ಲ, ಹಾರ್ಡ್ ವಾಟರ್, ಇದನ್ನು ಇದರ ಈ ಸೋಡಿಯಂ ಅಲ್ಯೂಮಿನಿಯಂ ಸಿಲಿಕೇಟ್ ಇರುವಂತಹ ಸ್ತಂಭದ ಒಳಗಡೆಗೆ ಹಾಯಿಸ್ತಾರೆ. ಆಗ ಅದರಲ್ಲಿರುವಂತಹ ಸೋಡಿಯಂ ಅಯಾನುಗಳು ನೀರಿಗೆ ಬಿಡುಗಡೆ ಆಗ್ತದೆ. ಆ ನೀರಿನಲ್ಲಿರುವಂತಹ ಕ್ಯಾಲ್ಸಿಯಂ ಅಥವಾ ಮ್ಯಾಗ್ನೀಷಿಯಂ ಅಯಾನುಗಳು ಈ ಸೋಡಿಯಂ ಅಲ್ಯೂಮಿನಿಯಂ ಸಿಲಿಕೇಟಿನಲ್ಲಿ ಸೋಡಿಯಮಿನ ಜಾಗವನ್ನು ಆಕ್ರಮಿಸಿಕೊಳ್ತವೆ. ಸೋಡಿಯಂ ನೀರಿಗೆ ಬಿಡುಗಡೆ ಆಗ್ತದೆ. ಇಲ್ಲಿ ಸೋಡಿಯಂ ಅಲ್ಯೂಮಿನಿಯಮ್ ಸಿಲಿಕೇಟ್ ಇದ್ದದ್ದು ಈಗ ಏನಾಯಿತು? ಕ್ಯಾಲ್ಸಿಯಂ ಇದ್ದಂತಹ ನೀರಾಗಿದ್ದರೆ ಕ್ಯಾಲ್ಸಿಯಂ ಅಲ್ಯೂಮಿನಿಯಂ ಸಿಲಿಕೇಟ್ ಆಯಿತು. ಓಕೆ, ಈ ಕ್ಯಾಲ್ಸಿಯಂ ಅಲ್ಯೂಮಿನಿಯಂ ಸಿಲಿಕೇಟ್ ಇದು ಪೂರ್ತಿಯಾಗಿ ಈ ಸೋಡಿಯಂ ಅಯಾನ್ಗಳನ್ನೆಲ್ಲ ಬಿಟ್ಟುಕೊಟ್ಟ ನಂತರ ಈ ಸ್ತಂಭದಲ್ಲಿ ನಾವು ತಕ್ಕೊಂಡಂತಹ ಸೋಡಿಯಂ ಅಲ್ಯೂಮಿನಿಯಂ ಸಿಲಿಕೇಟ್ ಇದ್ದದ್ದು ಈಗ ಕ್ಯಾಲ್ಸಿಯಂ ಅಲ್ಯೂಮಿನಿಯಂ ಸಿಲಿಕೇಟ್ ಅಥವಾ ಮ್ಯಾಗ್ನೀಷಿಯಂ ಅಲ್ಯೂಮಿನಿಯಂ ಸಿಲಿಕೇಟ್ ಆಗಿ ಪರಿವರ್ತನೆ ಆಗಿರ್ತದೆ. ಇದು ನೀರಿನಲ್ಲಿ ಕರಗುವುದಿಲ್ಲ. ಯಾವುದು? ಈ ಅಯಾನುಗಳು ನೀರಿನಲ್ಲಿ ಕರಗುವುದಿಲ್ಲ. ಈಗ ಸೋಡಿಯಂ ಅಯಾನುಗಳು ನೀರಿನಲ್ಲಿದ್ದರೆ ನಮಗೇನು ಪ್ರಾಬ್ಲಮ್ ಇಲ್ಲ. ಈಗ ಅದು ಹಾರ್ಡ್ ವಾಟರ್ ಇದ್ದದ್ದು ಸಾಫ್ಟ್ ವಾಟರ್ ಆಯಿತು, ಮೆದು ನೀರಾಯಿತು. ಈಗ ಈ ಸ್ತಂಭವನ್ನು ಮತ್ತೆ ಪುನಃ ನಾವು ಬಳಕೆ ಮಾಡ್ಬೋದು. ಹೇಗೆ? ಹದ ಬೆಚ್ಚಗಿನ ಸೋಡಿಯಂ ಕ್ಲೋರೈಡ್ ದ್ರಾವಣ ಇದೆಯಲ್ಲ, ಅದನ್ನು ಅದಕ್ಕೆ ಹಾಯಿಸಿದ್ರೆ ಆಯಿತು. ಆಗ ಏನಾಗ್ತದೆ? ಈ ಕ್ಯಾಲ್ಸಿಯಂ ಅಥವಾ ಮ್ಯಾಗ್ನೀಷಿಯಮ್ ಅದರಲ್ಲಿ ಸೇರಿಕೊಂಡಿರ್ತದಲ್ಲ, ಆ ಅಯಾನುಗಳು ಬಿಡುಗಡೆ ಆಗ್ತದೆ. ಸೋಡಿಯಂ ಕ್ಲೋರೈಡಿನಲ್ಲಿದ್ದ ಸೋಡಿಯಂ ಅಯಾನುಗಳು ಅಲ್ಲಿ ಸೇರಿಕೊಳ್ತವೆ. ಸ್ತಂಭವನ್ನು ಪುನಶ್ಚೇತನಗೊಳಿಸಲಿಕ್ಕೆ ಹಾಗಾದರೆ ಬ್ರೈನ್ ವಾಟರ್ ಅಥವಾ ಇದಕ್ಕೆ ಏನು ಸೋಡಿಯಂ ಕ್ಲೋರೈಡಿನ ಬಿಸಿ ದ್ರಾವಣ ಅದು, ಅದನ್ನು ಹಾಯಿಸಿ ಅದನ್ನು ಮತ್ತೆ ಪುನಃ ಪುನಶ್ಚೇತನಗೊಳಿಸ್ಬೋದು. ಇದು ಇದರಲ್ಲಿರುವಂತಹ ಈ ಪ್ರಶ್ನೆ, ಈ ವಿಷಯಗಳೆಲ್ಲ ಪ್ರಶ್ನೆ ನಿಮಗೆ ಎಮ್ ಸಿ ಕ್ಯೂ ಅಲ್ಲಿ ಕೇಳುವಂಥದ್ದು. ಓಕೆ.